ನಾನು ನಜೀರ್ ಅಹಮದ್ ಚರ್ಗಸಿ, DMS ವಾಯ್ಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪೊಲೀಸ್ ಠಾಣೆಯಲ್ಲಿ ನೂತನ ಪಿಎಸ್ಐ ಅವರಿಗೆ ಸ್ವಾಗತ ಹಾಗೂ ವರ್ಗಾವಣೆಗೊಂಡ ಪಿಎಸ್ಐ ಅವರಿಗೆ ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು.
ಮಂಡಲಾಕಾರಂ ವ್ಯಾಪ್ತಿಯಂ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹಿಂದೂ ಮತ್ತು ಮುಸ್ಲಿಂ ಧರ್ಮದ ಭಾವೈಕ್ಯತೆಯ ಪ್ರತೀಕವಾಗಿರುವಂತಹ ಈ ಒಂದು ತಾಳಿಕೋಟೆ ಪಟ್ಟಣದಲ್ಲಿ ಇಂದು ಒಂದು ಸ್ವಾಗತ ಹಾಗೂ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಇವತ್ತಿನ ದಿನ ನಾವೆಲ್ಲ ಹಮ್ಮಿಕೊಂಡಿದ್ದು, ಸದರಿ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ ತಾಳಿಕೋಟೆ ಪೊಲೀಸ್ ಠಾಣೆಯಿಂದ ಈಗ ಇನ್ನು ಕೆಲವು ಒಂದು ವಾರ 15 ದಿನದಲ್ಲಿ CPI ಆಗಿ ಪದೋನ್ನತಿ ಹೊಂದುತ್ತಿರುವಂಥ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ ನಿಮ್ಮೆಲ್ಲರ ಹಾಗೂ ನಮ್ಮ ಅಚ್ಚುಮೆಚ್ಚಿನ PSI ಸಾಹೇಬರಂಥ ಶ್ರೀ ರಾಮನಗೌಡ ಸಂಕನಾಳ ಸಾಹೇಬರಿಗೆ ನಾವು ತಮ್ಮೆಲ್ಲರ ವತಿಯಿಂದ ನಾನು ಹೃತ್ಪೂರ್ವಕವಾದಂಥ ಒಂದು ಸ್ವಾಗತ ಮಾಡ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂಥ ಇವತ್ತಿನ ದಿವಸ ನಮ್ಮ ಪೊಲೀಸ್ ಠಾಣೆಗೆ ನೂತನ PSI ಆಗಿ ಆಗಮಿಸಿರುವಂಥ ಶ್ರೀಮತಿ ಜ್ಯೋತಿ ಕೋತ್ ಮೇಡಮ್ ಅವರಿಗೂ ಕೂಡ ತಮ್ಮೆಲ್ಲರ ವತಿಯಿಂದ ನಾನು ಹೃತ್ಪೂರ್ವಕವಾದಂಥ ಒಂದು ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಠಾಣೆಯ ಅಪರಾಧ ವಿಭಾಗದ PSI ಸಾಹೇಬರಾದಂಥ ಶ್ರೀ RS Bangi ಸಾಹೇಬರಿಗೂ ಕೂಡ ನಮ್ಮ ಪೊಲೀಸ್ ಠಾಣೆಯ ವತಿಯಿಂದ ತಮ್ಮೆಲ್ಲರ ವತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಮೊದಲಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಇಲ್ಲಿಂದ ವರ್ಗಾವಣೆಯಾಗಿ ಹೋಗಿರುವಂತಹ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ PSI ಸಾಹೇಬರಾದಂಥ ನಮ್ಮ ರಾಮನಗೌಡ ಸಂಕನಾಳ ಸಾಹೇಬರಿಗೆ ಮೊದಲಿಗೆ ನಮ್ಮ ಠಾಣಾ ವತಿಯಿಂದ ಅವರಿಗೆ ಒಂದು ಸನ್ಮಾನವನ್ನ ಮಾಡುತ್ತಿದ್ದು, ಸದರಿ ಸನ್ಮಾನವನ್ನು ನಮ್ಮ ಮೊನ್ನೆ ಕ್ರೈಮ್ ವಿಭಾಗದ PSI ಸಾಹೇಬರಂತ ಶ್ರೀ RS Bangi ಸಾಹೇಬರ ನೇತೃತ್ವದಲ್ಲಿ ಆ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೀನಿ.
ಎಲ್ಲ ಸಿಬ್ಬಂದಿ ಬರ್ರಿ.
ಎಲ್ಲ ಬರ್ರಿ.
ರಾತ್ರಿ ನೆಪದಲ್ಲಾದ್ರೂ ತಾಳಿಕೋಟೆ ವಾಪಸ್ ವಾಪಸ್ ಬರ್ತಿರ್ತೀನಿ ನಾನು ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ಯಾರು ನಮ್ಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಿರಿ, ಸಹಾಯ ಮಾಡಿದಿರಿ, ತಮ್ಮೆಲ್ಲರನ್ನೂ ಮತ್ತೊಮ್ಮೆ ನೆನೆಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ. ಒಳ್ಳೆಯವ್ರು ನೀವು ನೋಡ್ರಿ, ಹಿಂಗದ ಹಿಂಗ್ ಮಾಡ್ಬೇಕಂದ್ರೆ ಯಾವುದೇ ಈ ಸಮಿತಿಯವ್ರು ಬರ್ಲಿ, ಎಸ್ ಸರ್ ಆಯ್ತು ಹೇಳಿರಲ್ಲ, ಆದ್ರೆ ಏನು ಒಂದು 10-20 ನಿಮಿಷ ಹೆಚ್ಚು ಕಡಿಮೆ ಆಗ್ತದೆ ಸರ್. ಎಸ್, 10-20 ನಿಮಿಷ 30 ನಿಮಿಷ ತಗೋ ನೀನ ಸರಿ ಮಾಡೋದು ಕೇಳ್ಬಿಡ್ತೀನಿ ಸರ್. ಹಂಗಾಗಿ ನಿಮ್ಗ ನಾವು ಸಹಕಾರ ಮಾಡಿದೀವಿ ಅಂತ ಅನ್ಸಿದ್ರೆ ನೀವು ಕೂಡ ನಮ್ಗೆ ಸಹಕಾರ ಮಾಡಿದಿರಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾವುದೇ ಸಮಸ್ಯೆಗಳಾಗದೇ ರೀತಿಯೊಳಗ ಮೇಡಮ್ ಕೂಡ ಸಹಕಾರ ಮಾಡಿ, ಮೇಡಮ್ ಕೂಡ ಇದೇ ಊರವರಿದ್ದಾರೆ, ಮಡಿಕೇಶ್ವರದವರು. ಹಂಗಾಗಿ ಅವರು ಯಶಸ್ವಿಯಾಗಿ ಅವರು 2 ವರ್ಷ ಪೂರ್ಣಗೊಳಿಸಿ ಹೋಗ್ಬೇಕು. ಅವ್ರದ್ದು ಈಗೇನು ಪ್ರಮೋಷನ್ ಇಲ್ಲ, ಅವರು ಕೂಡ 2 ವರ್ಷ ಪೂರ್ಣಗೊಳಿಸಿ ಹೋದ್ರಂದ್ರೆ ಎಸ್ ತಾಳಿಕೋಟೆ ಯಾವಾಗ್ಲೂ ಅವರ ಸರ್ವಿಸ್ ಅಲ್ಲಿ ನೆನಪಲ್ಲಿ ಇರ್ತದೆ. ನನ್ನ ಸರ್ವಿಸ್ ಅಲ್ಲಿ ನಾವು ಎಲ್ಲಿಂದ ಪ್ರಮೋಷನ್ ಆದ್ರಿ ಅಂದ್ರೆ ತಾಳಿಕೋಟೆಯಿಂದ ನಾ 2 ವರ್ಷ ಮಾಡಿ ಪ್ರಮೋಟ್ ಆದೆ ಅಂತ. ಯಾಕಂದ್ರೆ ನಾಳೆ ನನ್ನ ಪ್ರಮೋಷನ್ ಲಿಸ್ಟ್ ಅಲ್ಲಿ PSI Talikote to PI ಅಂತ ಬರ್ತದೆ ನಂದು. ಯಾಕಂದ್ರೆ ACR ನಾನು ಹಂಗ ಹೋಗಿದ್ದೀಗ. ಆ ಕಾರಣದ ನೆನಪು ಯಾವಾಗೂ ಉಳಿತದ. ತಾಳಿಕೋಟೆ ನನ್ನ ಇದರಲ್ಲಿ ಈ ಕಾಶಗತೇಶ್ವರ ಇದಕ್ಕ ದರ್ಶನಕ್ಕೆ ನನಗೆ ಮತ್ತೆ ಮತ್ತೆ ಬರ್ಬೇಕು ಅಂತ ಅನಿಸ್ತಿತ್ತ.
ಇಲ್ಲ, ಸಣ್ಣದೊಂದು ಪಿಟಿಷನ್ ಹಿಡ್ಕೊಂಡು, ಒಂದು ಬೀಟ್ಗೆ ಹೋಗುದು ಹಿಡ್ಕೊಂಡು, ಒಂದು ಮಾಹಿತಿ ಬಂದ ತಕ್ಷಣ, ಒಂದು ಆಕ್ಸಿಡೆಂಟ್ ಆದ ತಕ್ಷಣ ಸ್ಪಾಟ್ಗೆ ಹೋಗುದು ಹಿಡ್ಕೊಂಡು ಎಲ್ಲರೂ ಅವ್ರದೇ ಆದ ಅವರೆಲ್ಲ ಕರ್ತವ್ಯಗಳನ್ನ ನಿರ್ವಹಿಸಿದ್ದಾರೆ. ಹಂಗಾಗಿ 2 ವರ್ಷ ನಾನು ಕೆಲಸ ಮಾಡಿದ್ದೀನಿ, ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದೀನಿ ಅಂತ ನೀವ್ ಹೇಳಿದ್ರಿ. ಅತ್ಯುತ್ತಮ ಕೆಲಸ ಮಾಡಿದ್ರೆ ಇವತ್ತು ನನಗನ್ಸದ, ನೀವ್ ಹೇಳಿದಕ್ಕೆ ನನಗೆ ಗೊತ್ತಾಗೈತಿ. ಹಂಗೆ ಕೂಡ ನನಗೆ ಹೆಂಗ್ ಸಹಕಾರ ಕೊಟ್ರಿ, ಮುಂಬರೋ ದಿನಗಳಲ್ಲಿ ಶ್ರೀಮತಿ ಜ್ಯೋತಿ ಕೋತ್ ಮೇಡಮ್ ಅವರು ಕೂಡ ಅದೇ ರೀತಿ ಸಹಕಾರ ಕೊಡ್ರಿ. ನಾನು ಈ ಕ್ಷೇತ್ರದ ಮಗ ಇದ್ದೆ, ಅವರು ಈ ಕ್ಷೇತ್ರದ ಸೊಸಿ ಅದ. ಮುಂಬರೋ ದಿನಗಳಲ್ಲಿ ತಾಳಿಕೋಟೆ ಒಳಗೆ ಎಲ್ಲ ಪಾಪ ಹರಿದಿರ್ಬೋದು. ಈ ಕ್ಷೇತ್ರದಲ್ಲಿ ಒಂದು ಶಕ್ತಿ ಇದೆ, ಕಾಸ್ಬೇಕಂತೇಳಿ. ಅದು ವೈಯಕ್ತಿಕವಾಗಿ ನನಗೆ ಅನುಭವ ಆಗ್ಯದ ಬಹಳ ಸರಿ. ತಾಳಿಕೋಟೆ ಒಳಗ ಕಾಸ್ಗೆತೇಶ್ವರ ಎಲ್ಲಿವರೆಗೂ ನಮ್ಮ ಮೇಲೆ ಆಶೀರ್ವಾದ ಇರ್ತದಲ್ಲ, ಅಲ್ಲಿ ತನಕ ನಮ್ಗೇನು ಆಗಿಲ್ಲ. ಅದ್ರ ಜೊತೆ ಜೊತೆಗೆ ತಾಳಿಕೋಟೆ ಪೊಲೀಸ್ ಸ್ಟೇಷನ್ ನಾ ಮಾಡಬೇಕು ಅಂತೇಳಿ ನಾನು 10 ವರ್ಷದಿಂದ ನಾನು ಅನ್ಕೋತಿದ್ದೆ. ತಾಳಿಕೋಟೆ ಪೊಲೀಸ್ ಸ್ಟೇಷನ್ ಬಿಜಾಪುರದಾಗ, ಬಿಜಾಪುರ ಅಂತ ಬಂದ್ರೆ ತಾಳಿಕೋಟೆ ಪೊಲೀಸ್ ಸ್ಟೇಷನ್ PSI ಮಾಡ್ಬೇಕು ನಾವು. ನಾವು ಬಹಳ ಜಾಸ್ತಿ ಈ ಕಡೆ ಕೊಡಕಲ್ ಬಸವೇಶ್ವರ ನಾವು ನೆನ್ಸ್ಕೋತೀವಿ. ಬೆಳಗಾವಲ್ಲಿ ಒಂದು 10 ವರ್ಷ ಕೆಲಸ ಮಾಡಿದ್ ನಾವು. ಹಾಗಾಗಿ ನಮ್ಮ ಊರಿಗೆ ಬಂದು ಮುದೆ ಬೆಳಕ್ ಬಂದಾಗ ಕೊಡಕಲ್ಗೆ ಹೋಗೋ ಹವ್ಯಾಸ ನನಗೆ. ದೇವ್ರಿಗೆ ಹೋಗುವಾಗ ತಾಳಿಕೋಟೆ ಬರೋಣ, ಇದು ಒಂದು ಸ್ಟೇಷನ್ ಯಾವಾಗಾರ ಮಾಡ್ಬೇಕಲ್ಲ ಅಂತ. ಅಂದ್ರೆ ನಾವ್ ಯಾವಾಗೂ ಮನಸ್ಸಿಂದ ಸ್ಟ್ರಾಂಗ್ ಆಗಿ ಆಸೆ ಪಟ್ಟಿವಿ ಅಂತಂದ್ರೆ ಖಂಡಿತವಾಗ್ಲೂ ನಮಗೆ ಸಿಗ್ತದದು ಅನ್ನೋದಕ್ಕೆ ಉದಾಹರಣೆ ಹೇಳ್ತಾರೆ. ಬಹಳ ಜನ ಜ್ಯೋತಿ ಕೋತ್ ಮೇಡಮ್ಗೂ ಕಾಂಪಿಟೇಟರ್ ಇದ್ರೆ, ಬಟ್ ಅವರು ಮೋಸ್ಟ್ಲಿ ಸ್ಟ್ರಾಂಗ್ ಆಗಿ ತಾಳಿಕೋಟಿಗೆ ಬರಬೇಕು ಅಂತ ಅವರು ಆಸೆ ಪಟ್ಟಿದ್ದಕ್ಕೆ ಅನ್ಸುತ್ತೆ. ಹಂಗಾಗಿ ಅವ್ರಿಗೆ ಪೋಸ್ಟಿಂಗ್ ತಾಳಿಕೋಟಿಗೆ ಆಗತ್ತೆ. ಯಾವಾಗ್ಲೂ ನಾವು ಮನಸ್ಸಿಂದ ಏನನ್ನು ಬಯಸ್ತೀವಲ್ಲ, ಮನಸ್ಸಿಂದ ಏನನ್ನು ಸ್ಟ್ರಾಂಗ್ ಆಗಿ ಬಯಸ್ತೀವಲ್ಲ, ಅದು ಖಂಡಿತವಾಗ್ಲೂ ಸಿಗ್ತದೆ. ತಾಳಿಕೋಟೆ ಪೊಲೀಸ್ ಸ್ಟೇಷನ್ಗೆ ಬರುವಾಗ ಅಂತ ಬಂದ ಮೇಲೆ ಒಂದು ಅನುಭವ, ನಮ್ಮ ಸ್ನೇಹಿತರು ಬಂಗಿ ಸರ್ ಹೇಳಿದ್ರು, ಅವ್ರು ಹೇಳಿದ್ದು ಸತ್ಯ ಅದ. ನಾನು ಸೀನಿಯರ್, ಅವರು ಜೂನಿಯರ್ ಅಂತಿಲ್ಲ, ನಾವಿಬ್ರು ಸ್ನೇಹಿತರು. ಒಂದು 23 ವರ್ಷದ 24 ವರ್ಷದ ಸ್ನೇಹಿತರಿದ್ದೀವಿ ನಾವು. ಹಂಗಾಗಿ ನಾನು ತಾಳಿಕೋಟೆಗೆ ಬಂದ್ಮೇಲೆ ನಾನು PSI ಅಂತ ಬಂದೆ, ಬಟ್ ಕೆಲಸ ಮಾಡಿದ್ದು ಮಾತ್ರ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಿದ್ದು. ನಾನು ಸ್ಟೇಷನ್ ನಾ ಬಂದಿದ್ದು ಆರ್ಡರ್ ಮಾಡಿಸ್ಕೊಂಡು PSI ಅಂತೇಳಿ, ಬಟ್ ನಾ ಕೆಲಸ ಮಾಡಿದ್ದು ಇನ್ಸ್ಪೆಕ್ಟರ್ ಅಂತ ಕೆಲಸ ಮಾಡಿದ್ದೀನಿ. ಇದರ ಅರ್ಥ ಇಷ್ಟೇ, PSI ಕೆಲಸವನ್ನು ಅವ್ರು ಮಾಡಿದ್ರು, ನನ್ನನ್ನು ಆರಾಮಾಗಿಟ್ರು ಅಂತ.
ಹಂಗಾಗಿ ನಮ್ಮಿಬ್ಬರದು ಸ್ನೇಹ ಇವತ್ತಿಂದಲ್ಲ, 24 ವರ್ಷದ ಹಿಂದಿಂದದ. ಹಂಗಾಗಿ ನಾನು L&O ಅಂತ ಆಗ್ಲಿ, ಅವರು ಅಪರಾಧ ವಿಭಾಗ ಅಂತ ಹೇಳಿ ಆಗ್ಲಿ, ನಮ್ಮಿಬ್ಬರ ಹತ್ರ ಯಾವತ್ತೂ ಬರಲಿಲ್ಲ. ಅವ್ರ ಕೆಲಸದ ಜೊತೆಗೆ ನಂದಷ್ಟು ಕೆಲಸ ಅವರ ಮುಗಿಸ್ಬಿಟ್ಟಾರ, ಮಾಡಿಬಿಟ್ಟಾರ. ಹಂಗಾಗಿ ನಾನು ಅದು ಏನಾತ್ರಿ ಅಂತ ಕೇಳ್ತಿದ್ದೆ ನಾನು. ಹೆಂಗ ಈ CPI sir ನಮಗ್ ಕಾಲ್ ಮಾಡ್ತಾರಲ್ಲ, ಏನಾತ್ರಿ ಅದಂತ, ಹಂಗ ನಾ ಅವ್ರಿಗೆ ಏನಾತ್ರಿ ಅದಂತಿದ್ದೆ ನಾನು. ಅದಾಗೆ ತಗೋರಿ, ಎಲ್ಲ ಸರಿಯಾಗಿದೆ ಅಂತಾರೆ ಅವ್ರು. ಹಂಗ ನಾವಿಬ್ರು ಜೋಡೆತ್ತಿದ್ದಂಗೆ ಇದ್ವಿ. ಅದೇ ರೀತಿ ತಾಳಿಕೋಟೆ ಭಾಗದ ಜನ ಬಹಳ ಒಳ್ಳೆ ಜನ. ನಾವು ಬೆಳಗಾವಿ, ಧಾರವಾಡ ಮಾಡಿದ್ವಿ, ಬಾಗಲಕೋಟೆ ಮಾಡಿದ್ವಿ, ಬಟ್ ನಮ್ಮ ಜಿಲ್ಲೆಯಲ್ಲಿ ನಾವು ಮಾಡಿರ್ಲಿಲ್ಲ. ಅದಕ್ಕೆ ಹೇಳಿದ್ನಲ್ಲ, ಇಲ್ಲೊಂದು ಶಕ್ತಿ ಅದ ಅಂತ ಹೇಳಿ. ಅದು ನಮ್ಮ ಮತಕ್ಷೇತ್ರದಲ್ಲೇ ನನಗೆ ತಾಳಿಕೋಟೆ 2 ವರ್ಷ ಸಿಕ್ತು. ಜೊತೆ ಜೊತೆಗೆ ಪದೋನ್ನತಿ ಕೂಡ ಇಲ್ಲಿಂದ ಆಗ್ತದೆ. 15-21ರಲ್ಲಿ ಮತ್ತೆ CPI ಹೋಗ್ತೇನೆ. ಇಲ್ಲಿ ಜನ ನನಗೆಲ್ಲವನ್ನೂ ಕೊಟ್ಟಿದ್ದೀರಿ, ಪ್ರೀತಿ ಕೊಟ್ಟಿದ್ದೀರಿ, ಸ್ನೇಹ ಕೊಟ್ಟಿದ್ದೀರಿ, ಸಹಕಾರ ಕೊಟ್ಟಿದ್ದೀರಿ. ಹಂಗಂತೇಳಿ ನಾ ಕಾನೂನು ಬಿಟ್ಟು ನಿಮ್ಗೆ ಯಾರಿಗೂ ಸಹಾಯ ಮಾಡಿಲ್ಲ. ನೀವು ನನಗೆ ಬಹಳ ಒಳ್ಳೆ ಆಫೀಸರ್, ಬಹಳ ನಮಗ ಸಹಕಾರ ಮಾಡ್ಯಾರ, ಸಹಾಯ ಮಾಡ್ಯಾರ ಅಂತಿರಲ್ಲ. ಲಾ ಬಿಟ್ಟು ಏನೂ ಸಹಾಯ ಮಾಡಿಲ್ಲ. ಲಾ ಒಳಗೇನೆ ಆಗ್ತದ ಆಗ್ತದ, ಮಾಡಕ್ ಬರ್ತದ ಮಾಡಕ್ ಬರ್ತದ, ಮಾಡಕ್ ಬರಲ್ಲ ಮಾಡಕ್ ಬರಲ್ಲ, ಜೈಲ್ ಕಳಿಸ್ತೀನಿ ಜೈಲ್ ಕಳಿಸ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಸ್ವಲ್ಪ ಜಾಸ್ತಿನೇ ನನಗೆ ಹೊಗಳು ಬಿಟ್ರಿ ಅಂದೆ ನಾನು. ಫಸ್ಟ್ ಹೇಳ್ತಿದ್ದ, ನೀನ್ ಜೈಲ್ ಕಳಿಸ್ತೀನಿ ನೋಡಿ ಕಳಿಸ್ತೀನಿ ಅಂತ ಹೇಳ್ತಿದ್ದೆ. ಆಯ್ತು, ನೀ ಸರಿ ಆಗ್ತಿದ್ರೆ ಬದಲಾಗ್ತಿದ್ರೆ ಒಂದು ಅವಕಾಶನೂ ಕೂಡ ಸಿಗ್ತದ, ಪದೇ ಪದೇ ಇದು ಮಾಡಬೇಡ ಅಂತ ಹಿಂಗೆ ಹೇಳ್ತಿದ್ದ ನಾನು. ಹಂಗಾಗಿ ಈ ವಿಚಾರದಲ್ಲಿ ನಮ್ಮ ಗೃಹರಕ್ಷಕ ದಳದ ಸಿಬ್ಬಂದಿ ನನ್ನೊಟ್ಟಿಗೆ 2 ವರ್ಷ ಅವ್ರು ಕೆಲಸ ಮಾಡ್ಯಾರ. ಅವರು ಯಾವಾಗ ಬರ್ತಾರ, ಯಾವಾಗ ಪೊಲೀಸರಿಗೆ ಕೆಲಸ ಜಾಸ್ತಿ ಇರ್ತದಲ್ಲ, ಅದ್ರ ಭಾರವನ್ನ ಹೊತ್ಕೊಳಕ್ ಅವ್ರು ಬರ್ತಾರೆ. ನಾವ್ ಆರಾಮಾಗಿರಾಗ ಅವ್ರಿಗೆ ಇಲ್ಲಿ ಕೆಲಸ ಕೊಡಂಗಿಲ್ಲ. ಯಾವಾಗ ತಾಳಿಕೋಟೆ ರಶ್ ಆಗ್ತದ, ಯಾವಾಗ ಜಾತ್ರೆ ಬರ್ತದ, ಮೊಹರಂ ಬರ್ತದ, ಅವ್ರು ನಮ್ ಜೊತೆಗೆ ಬರ್ತಾರೆ. ಅವ್ರನ್ನ ನಾವು ಸ್ಮರಿಸದೆ ಹೋದ್ರೆ ತಪ್ಪಾಗ್ತದ. ನಾ ಅವ್ರಿಗೆ ಭಾಳ ಸರಿ ಹೇಳ್ತೀನಿ. ನಾ 3-4 ಜಿಲ್ಲೆಯಲ್ಲಿ ಕೆಲಸ ಮಾಡೇನಿ, ಬಟ್ ತಾಳಿಕೋಟೆ ಒಳಗ ಗೃಹರಕ್ಷಕ ದಳದ ಸಿಬ್ಬಂದಿ ಏನ್ ಕೆಲಸ ಮಾಡಲ್ಲ, ಈ ತರ ಕೆಲಸ ಮಾಡೋರು ನಾನು ನೋಡಿ. ಅವ್ರೇನ್ ನನ್ನ ಮೇಲಾಧಿಕಾರಿಗಳಲ್ಲ, ಅವ್ರು ಹೊಗಳ್ಬೇಕಂತಿಲ್ಲ, ಬಟ್ ನಾ ಕಂಡಂಗ ಹೇಳ್ಬೇಕು, ನಾ ಕಂಡದ್ದನ್ನ ಹೇಳ್ಬೇಕಾಗಿತ್ತು. ಹಂಗಾಗಿ ಅವರು ಅತ್ಯುತ್ತಮವಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಜೊತೆ ಜೊತೆಗೆ ನಮ್ದು ಸಹೋದ್ಯೋಗಿ ಸಿಬ್ಬಂದಿರವರು ಕೂಡ ನಾವು ಹೊಸದಾಗಿ ಬಂದಾಗ ಇರ್ಬೋದು, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಇರ್ಬೋದು, ಬಟ್ ಪೊಲೀಸ್ ಆಡಳಿತಾತ್ಮಕ ವಿಚಾರ ಬಂದಾಗ, ಲಾ ಅಂಡ್ ಆರ್ಡರ್ ಬಂದಾಗ, ಸರ್ ಇದು ಹಿಂಗದ ಹಿಂಗದ, ಈ ಊರು ಹಿಂಗದ, ಇದು ಹಿಂಗ್ ಮಾಡೋದು ಹಿಂಗಾಗ್ತದ ಅಂತೇಳಿ ನನಗೆ ಅವರು ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ನನಗೆ ಅವರು ಮಾಹಿತಿಯನ್ನು ನೀಡ್ತಿದ್ರು. ನಾನು
ನಮಸ್ತಸ್ತೈ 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 ನಮೋ ನಮಃ. ಎಲ್ರಿಗೂ ಸಾಯಂಕಾಲದ ಶುಭಾಶಯ.
ನನ್ನ ಹೆಸರು ಜ್ಯೋತಿ ಕೋತ್ ಅಂತ ಹೇಳಿ ಹೊಸದಾಗಿ ಈ ಸ್ಟೇಷನ್ಗೆ PSI ಆಗಿ ವರ್ಗಾವಣೆಯಾಗಿ ಬಂದಿದ್ದೀನಿ. ಮುಂಚೆ ನಾನು 2 ವರ್ಷ APMC police ಸ್ಟೇಷನ್ಗೆ PSI ಆಗಿ ಕರ್ತವ್ಯ ನಿರ್ವಹಿಸಿದ್ದೀನಿ. ಸೊ RM Sankanal sir ಇವತ್ತು ಏನು ಅವರು ಟ್ರಾನ್ಸ್ಫರ್ ಆಗಿ DCRB ಸೆಕ್ಷನ್ಗೆ ಹೋಗ್ತಾ ಇದ್ದಾರೆ. ಅವ್ರಿಗೆ ಇನ್ನೊಂದು 15 ದಿವಸದೊಳಗೆ ಏನಂತಂದ್ರೆ ಪ್ರಮೋಷನ್ ಆಗುತ್ತೆ. ಸೊ ಸರ್, ತಮಗೆ ಆಲ್ the best. ಎಲ್ಲೇ ಇರಿ, ಹೇಗೆ ಇರಿ, ಚೆನ್ನಾಗಿರಿ. ಅವ್ರ ಬಗ್ಗೆ ತಾವೆಲ್ಲ ಹೇಳಿ ಕತ್ತೀರಿ, ನಾವು ಅವ್ರ ಜೊತೆ ಕೆಲಸ ಮಾಡಿಲ್ಲ, ಬಟ್ ತಾವು ಹೇಳೋದ್ರಿಂದ ಗೊತ್ತಾಯ್ತು ಅವ್ರು ತಮ್ಮ ಜೊತೆ ಹೆಂಗಿದ್ರು ಅಂತ ಹೇಳಿ. ಅವ್ರಿಗೆ ಯಾವ ರೀತಿ ಸಹಕಾರ ಕೊಟ್ರಲ್ಲ, ನನಗೂ ಅದೇ ರೀತಿ ಸಹಕಾರ ಕೊಡ್ರಿ. ಸೊ ಹಾಗಂತೇಳಿ ನಾ ಎಲ್ಲ ಸಿಬ್ಬಂದಿಯಲ್ಲಿ ಕೇಳ್ಕೊತೀನಿ, ಹಾಗೆ ಈ ತಾಳಿಕೋಟೆ ಜನತೆಯಲ್ಲೂ ಕೇಳ್ಕೊತೀನಿ. ನಮ್ಮ ಸಹಕಾರ ನಿಮಗಿರ್ತದ, ನಿಮ್ ಸಹಕಾರ ನನಗಿರ್ಲಿ. ತಾವ್ ಏನೇನ್ ಸಹಕಾರ ಕೊಡ್ತಿರಲ್ಲ, ನಾನು ನಿಮಗೆ ಅದಕ್ಕೆ ಡಬಲ್ ಪಟ್ಟು ಸಹಕಾರ ಕೊಡ್ತೀನಿ. ಸೊ ಸಂಕನಾಳ್ ಸರ್ಗೆ ಯಾವ ರೀತಿ ಸಹಕಾರ ಕೊಟ್ಟು ಅವ್ರು 2 ವರ್ಷ ಯಾವ ರೀತಿ ಕೆಲಸ ನಿರ್ವಹಿಸಕ್ಕೆ ತಾವು ಅನುಕೂಲ ಮಾಡಿಕೊಟ್ರಲ್ಲ, ಸೊ ಅದೇ ರೀತಿ ನಾನು ಏನು ಈ ವರಿನಕ್ಕಿನ ಅದೀನಿ. ಸೊ ತಮ್ಮ ಸಹಕಾರ ನನಗಿರ್ಲಿ, ನನ್ನ ಸಹಕಾರ ನಿಮಗಿರ್ತದೆ. ಹಂಗಂತ ಹೇಳಿ ಸಂಕನಾಳ್ ಸರ್ಗೆ ಆಲ್ the best ಹೇಳ್ತಾ, ತಮ್ಮೆಲ್ಲರಿಗೂ ಧನ್ಯವಾದನ ಹೇಳ್ತಾ ನಾನೊಂದೆರಡು ಮಾತು ಮುಗಿಸ್ತೀನಿ. Thank you, thank you one and all.
Critical ಅಂತೇಳಿ ಮೊದಲಿಂದ ಇತ್ತು, ನಮಗಂತೂ ಗೊತ್ತಿಲ್ಲ ಅದು ಕ್ರಿಟಿಕಲ್ ಇಲ್ಲ, ನಾವು ಇದೇ ಊರವರೇ. ಬಟ್ ಸಾಹೇಬ್ರು ಅವು ಬೆಳಗಾವಿಯಿಂದ ಬಂದ್ರು, ಅವ್ರಿಗೆಲ್ಲ ಗೊತ್ತಿತ್ತು ಇಲ್ಲಿ ಎಲ್ಲ ಈ ಭಾಗದ ಎಲ್ಲ ಜನಗಳು ಎಲ್ಲ ಅವ್ರಿಗೆ ಒಡನಾಟ. ಅವ್ರು ಮತ್ತೆ ನಮ್ಮ ಜೊತೆ ಹೆಂಗದಾರ ಅಂದ್ರೆ ಒಟ್ಟ ನಾವು ಸಾಹೇಬ್ ಅನ್ಕೊಳ್ಳಿ, ನಮ್ಮ ಅಣ್ಣ ಅನ್ಕೊಂಡ್ಬಿಡೀವಿ. ನಮ್ಮ ಠಾಣೆ ನನ್ನ ಸ್ನೇಹ ತಾಳಿಕೋಟೆಯ ಪೊಲೀಸ್ ಸ್ನೇಹಿ ಜನರಿಗೆ ಮತ್ತು ಬಿಡುಗಡೆ ಹೊಂದುತ್ತಿರುವ ಸಾಹೇಬರಿಗೆ ಹಾಗೂ ಠಾಣೆಗೆ ಆಗಮಿಸುತ್ತಿರುವ ಜ್ಯೋತಿ ಕೋತ್ ಮೇಡಮ್ ಅವರಿಗೆ ನಾನು.
ನಾ ಏನು ಮಾಡಿದೆ, ಒಂದು ಜಸ್ಟ್ ಒಂದು ವಾಟ್ಸಪ್ನಾಗ ಮೆಸೇಜ್ ಮಾಡಿದೆ, ಸರ್ ನನಗೆ ಗಂಡು ಮಗ ಆಗಿತ್ತು ಸರ್, ಅದೇ ಹಾಸ್ಪಿಟ್ಲ್ನಾಗ ನನ್ನ ಮಗಳ ಜ್ವರ ಬಂದು ತೀವ್ರ ಜ್ವರದಿಂದ ಅದೇ ಹಾಸ್ಪಿಟ್ಲ್ನಾಗ ಒಳ್ಳೆ ಅಡ್ಮಿಟ್ ಮಾಡೀನಿ ಸರ್, ದಯಮಾಡಿ ನನಗೆ ಒಂದು 4 ದಿನ ನನಗೆ ರಜೆ ಕೊಡ್ರಿ ಅಂತೇಳಿ ಸಾಹೇಬ್ರಿಗೆ ವಾಟ್ಸಪ್ನಾಗ ಮೆಸೇಜ್ ಮಾಡಿದೆ. ಫೋನು ಮಾಡಿಲ್ಲ, ಫೋನ್ ನನ್ನ ನಂಬರ್ ಅವ್ರು ಬರಲಿಲ್ಲ, ಇವು ಯಾರಂತ ಅವ್ರಿಗೆ ಗೊತ್ತೇ ಇಲ್ಲ, ನಾನು ನೋಡಿ ಇರಲಿಲ್ಲ ಅವ್ರು. ನೀವು ಮೊದಲು ಹೋಗಿ ಅಲ್ಲಿ ಆರಾಮ್ ಮಾಡ್ಕೊಂಡು ಬರೀ, ಡ್ಯೂಟಿ ಅಂತೂ ಮಾಡೋದಿರ್ತೇನೆ, 30 ವರ್ಷ ಮಾಡೋದಿರ್ತದೆ, ಮೊದಲು ಆರಾಮ್ ಮಾಡ್ಕೊಂಡು ಬಾ ಅಂತ. ಈ ಸಂದರ್ಭದಾಗ ಯಾಕೆ ಹೇಳಕತ್ತೀನಿ ಅಂತಂದ್ರೆ ಅವ್ರು ನಾವು ಮಾಡಿದಂಥ ಉಪಕಾರನ ನಾವು ನೆನೆಸ್ಬೇಕಾಗ್ತದೆ. ದಯಮಾಡಿ ಸಾಹೇಬ್ರೆ, ಈ ವಿಷಯದಾಗ, ಸಿಬ್ಬಂದಿಗಳ ವಿಷಯದಾಗ ಇದು ನನ್ನೊಂದೇ ಅಂತಲ್ಲ, ಇದು ಎಲ್ಲರೂ ಇಂಥ ಅನುಭವ ಎಲ್ಲರಿಗೂ ಆಗ್ಯಾವ. ಬಟ್ ಅವ್ರು ಮಾತಾಡಕ್ಕೆ ಕೆಲವರಿಗೆ ಕಷ್ಟ ಆಗ್ತದೆ. ಆದ್ರೆ ನಾನು ಆ ವಿಷಯವನ್ನ ನಾನು ನನ್ನ ಸೇವೆ ಇರುವ ಮಟ್ಟಕ್ಕೂ ಅವತ್ತಿನ ವಿಷಯ ನಮ್ಮ ಮತ್ತೆ ಹೋಗಿ 4 ದಿನ ಹೋಗಿ ಮತ್ತೆ ನನ್ನ ಮಗಳಿಗೆ ಆರಾಮ ಮಾಡ್ಕೊಂಡು ಮತ್ತೆ ನನ್ನ ಮಗನ ಡಿಸ್ಚಾರ್ಜ್ ಮಾಡ್ಕೊಂಡು ಮತ್ತೆ ಹೊಳ್ಳಿ ಬಂದೆ. ಬಂದ್ಮೇಲೆ ಮತ್ತೆ ಸರ್ ಹೇಳಿ ಇನ್ನೊಂದು 2-3 ದಿನ ಹೋಗಂತಂದ್ರೆ, ಇನ್ನೊಂದು 2-3 ದಿನ ಹೋಗ್ರಿ, ರಜೆ ಇರ್ತಾವ ತೋರಿ ಇಲ್ಲಿ ಬುಕ್ನಾಗ ಏನು ತಲೆ ಕೆಡಿಸ್ಬೇಡ ಅಂತಂದ್ರೆ. ಅದನ್ನ ಈ ಸಂದರ್ಭದಲ್ಲಿ ನಾ ಯಾಕಪ್ಪ ಅಂತಂದ್ರೆ ನೆನೆಸ್ಬೇಕಾದದ್ದು ಅದು ನನ್ನ ನೆನಸೇ ಇದ್ರೆ ಅದು ನನ್ನ ಏನಂತ ಆ ಉದ್ದೇಶಕ್ಕೆ ನೆನೆಸ್ಬೇಕಾಯ್ತು. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಸಾವಿರಿಗೆ ಯಾವತ್ತೂ ಮರೆಯಲ್ಲ ಅಂತೇಳಿ ನಾನು ಈ ಒಂದು ವೇದಿಕೆ ಮುಖಾಂತರ ಅವರಿಗೆ ನಾನು ಅವ್ರಿಗೆ ಈ ವೇದಿಕೆ ಮುಖಾಂತರ ನನ್ನ ಮನದ ಒಂದು ಮಾತನ್ನ ಅವ್ರಿಗೆ ನಾನು ಅವರಿಗೆ ಸಮರ್ಪಣೆ ಮಾಡಕ್ಕೆ ನಾನು ಇಷ್ಟಪಡ್ತೇನೆ.
ಕೋಟಿ ಜನತೆ ಪ್ರೀತಿ ವಿಶ್ವಾಸ ನೋಡ್ಕೊಂಡ್ರಿ, ಅದೇ ರೀತಿಯಾಗಿ ಮೇಡಮ್ ಅವರಿಗೆ ಕೂಡ ಪ್ರೀತಿ ವಿಶ್ವಾಸ ನೋಡ್ಕೊಂತ ಹೇಳ್ತಾ ನಾನು ಎರಡು ಮಾತು ಮುಗಿಸುತ್ತೇನೆ.
ಅಂತ ಕೆಲಸ ಕಾರ್ಯಗಳು ತಾಳಿಕೋಟಿ ಜನತೆಯ ಜನಮಾನಸದಲ್ಲಿ ಅಚ್ಚಳಿಯಾಗಿ ಉಳಿತಾವ ಅಂತ ಎರಡನೇ ಮಾತಿಲ್ಲ, ಅಚ್ಚಳಿಯಾಗಿ ಉಳಿತಾವು. ಆ ತರ ಸಾಹೇಬ್ರು ಕೆಲಸ ಮಾಡ್ಯಾರ. ಅವರು ಇನ್ನೊಂದು ಆಸೆ ಇತ್ತು, ಅದು ಹಾಕದ ಒಂದ್ 15 ಪ್ರಮೋಷನ್ ಹಾಕದ. ಬಹಳ ಜನ ಸಾಹೇಬ್ರು ಇಲ್ಲಿಂದ ಪ್ರಮೋಷನ್ ಆಗಿ ಹೋಗ್ಲಿತ್ತ ಆಸೆ ಇತ್ತು. ಅವ್ರು ಒಂದು 15 ಪ್ರಮೋಷನ್ ಹಾಕದ. ಪ್ರಮೋಷನ್ ಆಗಿ ಕೂಡ ಈ ಹಳೆ ತಾಳಿಕೋಟಿ ಅಥವಾ ಮುದ್ದೇಬಿಹಾಳಕ್ಕೆ ಬರಲಿ, ಅವರ ಮುಂಬರುವ ಜೀವನ ಯಶಸ್ವಿಯಾಗಿರಲಿ. ಬುದ್ಧ ಬಸವ ಅಂಬೇಡ್ಕರ್ ಅವರು ಹಾಕಿಕೊಟ್ಟ ಸನ್ಮಾರ್ಗದಲ್ಲಿ ಸಂಕನಾಳ ಸಾಹೇಬ್ ನಡೀಲಿ, ಅವರಿಗೆ ಕಸಗತ್ತೇಶ್ವರನ ಆಶೀರ್ವಾದ ಯಾವತ್ತೂ ಇರಲಿ. ನಮಗ 2 ವರ್ಷಗಳ ಇಲ್ಲಿ ಸಾಹೇಬ್ರು ಕೆಲಸ ಮಾಡಿದ್ರು. ಆ 2 ವರ್ಷದಾಗ ಯಾವುದೇ ಒಂದು ಸಿಬ್ಬಂದಿ ಕೂಡ ಸಣ್ಣ ಪುಟ್ಟ ತೊಂದರೆ ಆಗದಂತೆ ನೋಡ್ಕೊಂಡ್ರು. ಏನೋ ತಪ್ಪುಗಳು ನಮ್ಮಿಂದ ಆಗ್ಯಾವ ಹಲವಾರು. ತಾಳಿಕೋಟಿ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸಿದ್ರು. ಅವರು ನಡೆದು ಬಂದ ದಾರಿಯನ್ನ ಯಾವತ್ತಿಗೂ ಮರಳಿಲ್ಲ. ಅವರು ಇಲ್ಲಿ ಏನ ಮೊದಲ ಈ ಜಿಲ್ಲೆಯಲ್ಲಿ ಮಾಡಿದಂತ ಅವರ ಸ್ನೇಹಿತರು, ಅವ್ರ ಊರಾನವರು, ಅವ್ರು ಯಾರು ಬಂದ್ರು ಕೂಡ ಸಾಹೇಬರು ನಾನೊಬ್ಬ ಅಧಿಕಾರಿ ಅನ್ನೋ ಅಹಂ ಇಲ್ಲದೆ ಅವ್ರ ಜೊತೆ ಒಡನಾಟ ಹೊಂದಿದರು. ಇಲ್ಲಿ ಸುಮಾರು 2 ವರ್ಷದೊಳಗ ಎರಡು ಸರಿ ಮೊಹರಂ, 2 ಸರಿ ಕಾಶಗತ್ತೇಶ್ವರ ಜಾತ್ರೆ, ಸಣ್ಣ ಪುಟ್ಟ ಎಲೆಕ್ಷನ್ ಎಲ್ಲ ಮಾಡಿದ್ರು. ಇಲ್ಲಿ ತಾಳಿಕೋಟಿ ಒಳಗ ಸಾಹೇಬ್ರನ್ನ ನಾವು ಕಲಿಯುವಂತ ವಿಷಯ ಏನಪ್ಪಾ ಅಂದ್ರ, ಇಲ್ಲಿ ಅತಿ ಫಲಮಣ್ಯ ಬರ್ತು. ಸಾಹೇಬ್ರು ಏನ್ ಹೇಳ್ತಾರಪ್ಪ ಅಂದ್ರ, ಆ ಟೈಮ್ದಾಗ ನಾವು ಹೋಗ್ತೀವಿ, ಭೂಮಿ ಇಲ್ಲೇ ಇರುತ್ತೆ, ನಾವು ಹೋಗ್ತೀವಿ, ಭೂಮಿ ಇಲ್ಲೇ ಇರುತ್ತೆ, ನಾವು ಹೋಗ್ತೀವಿ, ನಾವು ಮಾಡಿದಂತ ಕೆಲಸ ಕಾರ್ಯಗಳು ಶಾಶ್ವತ ಆಗಿರ್ತಾವು. ನಾವು ಇಲ್ಲಿ ಸರಿ, ಬೆಲ್ಲ ಸಕ್ಕರೆ ಆಗು, ಎಲ್ಲರೊಳಗೊಂದಾಗು ಅಂತ ಹೇಳಿದಂತ BVG ಅವರ ಮಾತಿನಂತೆ ಎಲ್ಲರೊಳಗೊಂದಾಗಿದ್ದು ಸುಮಾರು 2 ವರ್ಷಗಳ ಕಾಲ ಯಶಸ್ವಿಯಾಗಿ ಕರ್ತವ್ಯ ನಿರ್ವಹಿಸಿ ಇಂದು ನಮ್ಮಿಂದ ಹೃದಯ ಸ್ಪರ್ಶಿ ಬೀಳ್ಕೊಡಲ್ಪಡುವಂತ ನಮ್ಮ ನಿಮ್ಮೆಲ್ಲ ನೆಚ್ಚಿನ RM Sankanal ಸಾಹೇಬ್ರೆ, ಅದೇ ರೀತಿಯಾಗಿ APMC ಠಾಣೆಯಲ್ಲಿ ಯಶಸ್ವಿಯಾಗಿ ಕರ್ತವ್ಯ ನಿರ್ವಹಿಸಿ ಇಂದು ನಮ್ಮ ಠಾಣೆಗೆ ನೂತನವಾಗಿ ಆಗಮಿಸಿರುವ ಶ್ರೀಮತಿ ಜ್ಯೋತಿ ಕೋತ್ ಮೇಡಮ್ ಅವರೇ, ಅದೇ ರೀತಿಯಾಗಿ ಎಲ್ಲರಿಗೆ ಸಲಹೆ ಸಹಕಾರ ಸಂಕನಾಳ ಸಾಹೇಬರ ಆತ್ಮೀಯ ಅಣ್ಣ ತಮ್ಮ ಹಂಗಿದ್ರು ಅವರ ಅದೇ ರೀತಿ ಅಂತ ಬಂಗಿ ಸಾಹೇಬರು ಕೂಡ, ಬಂಗಿ ಸಾಹೇಬ್ರೆ, ಅದೇ ರೀತಿಯಾಗಿ ಸಂಕನಾಳ ಸಾಹೇಬರ ಒಂದು ಬೀಳ್ಕೊಡು ಸಮಾರಂಭಕ್ಕೆ ಆಗಮಿಸಿರುವ ಪೊಲೀಸ್ ಸ್ನೇಹಿ ತಾಳಿಕೋಟಿ ಹಾಗೂ ತಾಳಿಕೋಟಿ ಸುತ್ತಮುತ್ತಲ ಗ್ರಾಮಸ್ಥ ಆಗಿಸುವಂತ ಎಲ್ಲ ಸಾರ್ವಜನಿಕರೇ.
ನಮ್ಮ ಸಂಕನಾಳ ಅವರು ಹೋಗ್ತಾರಂದ್ರೆ ನಮ್ಗೆ ಭಾಳ ದುಃಖ ಆಗ್ಲಾಗ್ತದೆ. ಯಾಕಂದರೆ ಅವರು ಏನಿದ್ದದ್ದು ಕೆಲಸ ಹೇಳ್ತಿದ್ರು. ಮತ್ತು ಅವರು ಕೆಲಸ ಹೆಂಗಪ್ಪ ಅಂದ್ರೆ ಒಂದು ದೋಸ್ತಂಗ ನಮ್ಮ ತಾಳಿಕೋಟಿನಲ್ಲಿ ಇದ್ದರು. ಜಾತ್ರೆ ಆಗಲಿ, ಮೊಹರಂ ಆಗಲಿ, ರಂಜಾನ್ ಆಗಲಿ, ಅದಕ್ಕೆ ನಾವು ದೇವ್ರಿಗೆ ಇಷ್ಟೇ ಬೇಡ್ಕೋತೀವಿ, ಹೆಚ್ಚು ಹೆಚ್ಚಿಗೆ ಹುದ್ದೆ ಸಿಗಲಿ ಅಂತ ಇಷ್ಟೇ.
ಅವರು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಹುದ್ದೆಯನ್ನು ಪಡ್ಕೊಂಡು ಒಬ್ಬ ಕರ್ನಾಟಕದೊಳಗೆ ಏನಪ್ಪ ಅಂದ್ರೆ ಒಬ್ಬ ದಕ್ಷ ಅಧಿಕಾರಿ ಆಗಲಿ ಅಂತ ಆ ಭಗವಂತನಲ್ಲಿ ಬಿಡ್ಕೊಂಡು ರಾಮನವಮಿಯ ಉತ್ಸವ ಸಮಿತಿಯಿಂದ ನಾವು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ನೂತನ PSI ಸ್ವಾಗತ ಹಾಗೂ ವರ್ಗಾವಣೆ ಸಮಾರಂಭ ಬೀಳ್ಕೊಡು ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರೇ ಹಾಗೂ ಸದಸ್ಯರೇ, ಇವತ್ತು ಸರ್ ಅವರು ನಮ್ಮ ಒಂದು ಊರಿಂದ ಒಂದು ವರ್ಗಾವಣೆಯಾಗಿ ಅವರು ಹೋಗ್ತಿದ್ದಾರೆ. ಅವರು ನಮಗೆ ಕೊಟ್ಟಿರುವಂತಹ ಸಹಕಾರ ಯಾವತ್ತೂ ಕೂಡ ಏನಪ್ಪ ಅಂದ್ರೆ ನಮ್ಮಲ್ಲಿ ನೆನಪಿನಲ್ಲಿ ಇರುತ್ತದೆ. ಅವರು ಕೇವಲ ಎಲ್ಲ ಸಾಮಾನ್ಯ ಜನರಿಗೆ ಏನಪ್ಪ ಅಂದ್ರೆ ಯಾರೇ ಬಂದರೂ ಕೂಡ ಅವರಿಗೆ ಸಮಸ್ಯೆಯನ್ನ ಪರಿಹರಿಸುವಂತ ಕೆಲಸವನ್ನ ಬಹಳ ಆತ್ಮೀಯತೆಯಿಂದ ಮಾಡ್ತಿದ್ರು. ನಾವು ಮೊಟ್ಟ ಮೊದಲನೇ ಬಾರಿಗೆ ತಾಳಿಕೋಟೆ ನಗರದಲ್ಲಿ ರಾಮನವಮಿ ಉತ್ಸವವನ್ನು ಮಾಡ್ಬೇಕಂತ ಸರಲ್ಲಿ ಬಂದಾಗ ಅವರಿಗೆ ನಾವು ನಮಗೆ ಬಹಳ ಒಂದು ಸಹಕಾರ ಕೊಟ್ಟು ಮತ್ತು ಅಷ್ಟೇ ಆತ್ಮೀಯತೆಯಿಂದ ಏನಪ್ಪ ಅಂದ್ರೆ ನಮಗೆ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದರ ಸಲುವಾಗಿ ನಾವು ರಾಮನವಮಿ ಉತ್ಸವ ಸಮಿತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತೀವಿ. ಅದೇ.
ಆಗಿ ಬಂದಿದ್ದಾರೆ. ಅವ್ರಿಗೂ ಸಹ ನಮಗ ಈ ರೀತಿ ಸಂಕನಾಳ್ ಸಾಹೇಬರು ಯಾವ ರೀತಿ ನಮಗೆ ಸಲಹೆ ಸಹಕಾರ ಕೊಟ್ಟಾರಲ್ಲ, ಅದೇ ರೀತಿ ನಮಗೆ ಸಲಹೆ ಸಹಕಾರ ಕೊಡ್ಲಿ ಅಂತೇಳಿ ಅವ್ರ ಮೇಲೆ ವಿನಂತಿ. ನನಗ ಇಲ್ಲಿವರೆಗೂ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ, ವೇದಿಕೆ ಮೇಲೆ ಆಸೀನರಾದಂತ ಸಂಕನಾಳ್ ಸರ್ಗೂ ಮತ್ತು ಮೇಡಮ್ ಅವರಿಗೆ ವಿನಂತಿ ನಮಸ್ಕರಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಹಿಂದ್ ಕರ್ನಾಟಕ. ನೋಡ್ಕೊಂಡ್ರು. ಆ ರೀತಿ ಅಂತ ಒಂದು ಒಳ್ಳೆಯ ಬಾಂಧವ್ಯ ನಮ್ಮಲ್ಲಿ ಹೊಂದಿದ್ರು. ಮತ್ತು ಈ ತಾಳಿಕೋಟೆ ಅಂದ್ರೆ ಅತಿ ಸೂಕ್ಷ್ಮವಾದ, ನಮ್ದು ಜಿಲ್ಲೆಯೊಳಗನೆ ತಾಳಿಕೋಟೆಯಪ್ಪ ಅಂತಂದ್ರೆ ಅತಿ ಸೂಕ್ಷ್ಮವಾದ ಒಂದು ಪೊಲೀಸ್ ಠಾಣೆ ಅಂತ ತಿಳ್ಕೊಂಡು ಹೆಸರುವಾಸಿ ಆಗೈತಿ. ಅಂತ ಸೂಕ್ಷ್ಮವಾದ ಠಾಣೆಯೊಳಗ ಸಾಹೇಬರು ಯಾವುದೇ ರೀತಿಯಾದ ಒಂದು ಕಪ್ಪು ಚುಕ್ಕೆ ಇಲ್ಲ ನನಗ. ಅಂದ್ರ ಅಜ್ಜವರ ಜಾತ್ರೆ ಇರ್ಬೋದು, ಮೊಹರಂ ಇರ್ಬೋದು, ಮತ್ತೆ ಯಾವ್ದೋ ಸಣ್ಣ ಚುನಾವಣೆಗಳಿರ್ಬೋದು, ಮತ್ತೆ ಎಂತ ಬಕ್ರೀದ್, ರಂಜಾನ್, ಯಾವುದೇ ಒಂದು ಅಂದ್ರೆ ಯಾವ ರೀತಿ ಇದಪ್ಪ ಅಂದ್ರೆ ಅವರು ಎಂತ ಬಂದೋಬಸ್ತ್ ಇದಾವ ಸರ್ ಅಂತೇಳಿ ನಾವು ಏನಾದ್ರು ಸ್ವಲ್ಪ ಗಾಬರಿ ಸಾಹೇಬ್ರ ಮುಂದೆ ಹೇಳಿದ್ರು, ಆಯ್ತು ಮಾಡೋಣ್ರಿ, ಶಾಂತ ರೀತಿಯಿಂದ ಮುಗಿಸೋಣ್ರಿ ಅಂತೇಳಿ. ಅಂದ್ರೆ ಯಾವ ರೀತಿ ಅವ್ರು ಮಾರ್ಗದರ್ಶನ ಮಾಡ್ತಾರಪ್ಪ ಅಂದ್ರೆ ಒಂದು ಲೈನ್ ಹಾಕಿ ಕೊಡ್ತಾರೆ, ಈ ರೀತಿ ಮಾಡ್ಬೇಕು, ಈ ರೀತಿ ಇಲ್ಲ ಅಂತೇಳಿ. ಅಂದ್ರೆ ಅವ್ರಿಗೆ ಅಪಾರವಾದ ಒಂದು ಅನುಭವ ಇರ್ತದೆ, ನಮಗೆ ಅನುಭವ ಇರಲ್ಲ, ನಾವು ಇದು ಮಾಡ್ತಿರ್ತೀವಿ. ಆದ್ರೆ ಸಾಹೇಬ್ರು ಆ ರೀತಿ ನಮಗ ಯಾವುದೇ ಒಂದು ಬಂದೋಬಸ್ತಿನೊಳಗಾದ್ರೂ ಎಲ್ಲೂ ಯಾವುದೇ ರೀತಿಯಿಂದ ಒಂದು ತೊಂದರೆ ಆಗ್ಲಾರ್ದಂಗ ಇಲ್ಲಿವರೆಗೂ ಒಟ್ಟ 2 ವರ್ಷ 2 ತಿಂಗಳೇನೋ, 2 ವರ್ಷ 1 ತಿಂಗಳೇನೋ ಆಯ್ತು. ಈ ರೀತಿ ಒಂದು ನಮ್ಮ ಜೋಡಿ ಒಳ್ಳೆಯ ಒಂದು ಈ ಕೆಲಸನ ಮಾಡ್ಯಾರ ಸಾಹೇಬ್ರು ಸಹ. ಇದೇ ರೀತಿ ನಮ್ಗ ಮುಂದೆ ಸಹ ಇಲ್ಲಿ ನಮ್ಗೆ ಪದೋನ್ನತಿ ಆಗಿ ಹೋದರು, ಅವ್ರ ಕೈ ಮತ್ತೆ ನನಗ ಕೆಲಸ ಮಾಡುವಂತ ಸೌಭಾಗ್ಯ ಕಾಸತ ನೀಡ್ಲಿ ಅಂತ ತಿಳ್ಕೊಂಡು ವಿನಂತಿಸಿ, ಮತ್ತ ಅವರು ಇನ್ನೂ ನಮಗ ವರ್ಗಾವಣೆ ಹೋಗಿಲ್ಲ, ನಮ್ಮ ಜೊತೆನೇ ಅದಾರ ಅಂತ ತಿಳ್ಕೊಂಡು ನಮ್ಗೇನಾದ್ರು ನಾವೇನಾದ್ರು ಅವ್ರಿಗೆ ಸಲಹೆ ಸೂಚನೆ ಕೇಳಿದಾಗ ಸಾಹೇಬರು ನಮಗ ಮಾರ್ಗದರ್ಶನ ಮಾಡ್ಲಿ ಅಂತ ಕೇಳ್ಕೊಳ್ತಾ ಅವ್ರಿಗೆ ವಿನಂತಿಸ್ಕೊಂತೀನಿ, ನಿಮ್ಮ ಮಾರ್ಗದರ್ಶನ ಮಾಡ್ಲಿ ಸಾಹೇಬ್ರು ಅಂತೇಳಿ. ಅದೇ ರೀತಿಯಾಗಿ ಈ ಒಂದು ನಮ್ಮ ಠಾಣೆಗೆ ವರ್ಗಾವಣೆಯಾಗಿ ಬಂದಿರಂತ ಜ್ಯೋತಿ ಕೋತ್ ಮೇಡಮ್ ಅವರನ್ನ ತಮ್ಮೆಲ್ಲರ ಪರವಾಗಿ ನಮ್ಮ ಇಲಾಖೆ ವತಿಯಿಂದ ಆದರದ ಸ್ವಾಗತವನ್ನು ಕೋರುತ್ತಾ, ಈಗ ಸಂಕನಾಳ್ ಸಾಹೇಬ್ರ ಬಗ್ಗೆ ನನ್ನ ಒಂದೆರಡು ಅನಿಸಿಕೆಗಳನ್ನ ಹೇಳ್ಬೇಕಪ್ಪ ಅಂತಂದ್ರೆ, ಸಂಕನಾಳ್ ಸಾಹೇಬರು ನಾವು ಬಹಳ ಒಡನಾಟದ ಜೀವಿಗಳಿದ್ದೀವಿ ಇಬ್ರು ನಾವು. ಸುಮಾರು 2002ರಿಂದ ಸಾಹೇಬರು ನಾವು ಒಂದೇ ತಾಲೂಕಿನವರು. ಹಿಂಗಾಗಿ ನಮಗೆ ಅವ್ರಿಗೆ ಸಾಹೇಬರಿಗೆ ಬಹಳ ಒಡನಾಟದ ಒಂದು ಸಹೋದರತೆಯಿಂದ ಮತ್ತು ಒಂದು ಒಂದು ಇಬ್ರು ನಾವು ಬಂದಿದ್ದೀವಿ. ಸಾಹೇಬರು ಅಂದ್ರೆ 2002ರೊಳಗೆ ನಾವು ಸಾಹೇಬರು ನಾವು ಕೂಡ ಇಲಾಖೆ ಒಳಗೆ ಪಾದಾರ್ಪಣೆ ಮಾಡಿದ್ವಿ. ಅವಾಗಿಂದನೂ ಸಾಹೇಬರು ನಮಗೆ ಬಹಳ ಆತ್ಮೀಯರದಾರ. ಅದರಂತೆ ಸಾಹೇಬರು 2010ರೊಳಗ ಏನು ಇಲಾಖೆಯಲ್ಲಿ PSI ಆಗಿ ಒಂದು ಇಲಾಖೆ ಒಳಗೆ ಹಾಜರಾದರು. ನಂತರ ಅವರು ಸುಮಾರು ಬೆಳಗಾಂ, ಬಾಗಲಕೋಟೆ, ಸುಮಾರು ಜಿಲ್ಲೆಗಳಲ್ಲಿ, ಧಾರವಾಡ ಈ ಕಡೆ ಎಲ್ಲ ಸೇವೆಯನ್ನು ಸಲ್ಲಿಸಿ 2023ರೊಳಗೆ ನಮ್ಮ ತಾಳಿಕೋಟೆಗೆ ಬಂದರು. ಅವಾಗ ನಾನು ಸಹ ಇಲ್ಲೇ ಅಪರಾಧ ವಿಭಾಗದ PSI ಇದ್ದೆ. ಸಾಹೇಬರು ನಾನು ಎಲೆಕ್ಷನ್ ಚುನಾವಣೆ ಪ್ರಯುಕ್ತ ನಾನು ಗದಗ ಡಿಸ್ಟಿಕ್ಗೆ ಹೋಗಿದ್ದೆ. ಅವಾಗ ಸಾಹೇಬ್ರ ಜೊತೆ ಮಾತಾಡಿದೆ, ಆಯ್ತು ಬರ್ರಿ ನೌಕರಿ ಮಾಡ್ಕೊಂಡು ತಗೋಣ ಅಂತಂದ್ರೆ ಸಾಹೇಬರು. ಅವಾಗಿಂದ ನಾವು ಸಾಹೇಬರು ನಾವು ಇಲ್ಲಿ ಹೆಂಗ್ ಬಂದೀವಪ್ಪ ಅಂತಂದ್ರೆ ಯಾವುದೇ ಒಟ್ಟ ಭೇದ ಭಾವ ಇಲ್ಲ ಇಬ್ಬರು ಒಳಗನು. ಒಟ್ಟ ಏನೇ ಇದ್ರು ಅವ್ರಿಗೆ ನಾವು ಯಾವತ್ತೂ ಅವರಿಗೆ ನಾವು PSI ರೀತಿ ನೋಡ್ಕೊಂಡೇ ಇಲ್ಲ. ಸಾಹೇಬ್ರು ಯಾವತ್ತೂ ನಾನು ಹೇಳ್ತಿದ್ದೆ ಅವ್ರ ಸಾಹೇಬ್ರಿಗೆ, ಸರ್ ನೀವು ಠಾಣಕ್ಕೆ PI ಇದ್ದಂಗ್ರಿ, ನಾನು PSI ಇದ್ದಂಗ್ರಿ ಅಂತೇಳಿ ಸದಾ ಸಾಹೇಬರಿಗೆ ನಾನು ಹೇಳ್ಕೊಂತಾನೆ ಬಂದಿದ್ದೀನಿ. ಅವ್ರಿಗೆ ನಾವು ಅಪಾರವಾದ ಗೌರವವನ್ನು ಕೊಟ್ಕೊಂತ ಬಂದ್ವಿ. ಸಾಹೇಬ್ರು ನಾನು ಅವ್ರಕಿನ್ನ ಜೂನಿಯರ್ ಇದ್ರು ಸಹ ನನಗೆ ಯಾವ ರೀತಿ ಗೌರವ ಕೊಟ್ಟರಪ್ಪ ಅಂದ್ರೆ ನನಗೆ ಅವ್ರಕಿನ್ನ ಉನ್ನತ ಉದ್ಯೋಗ ಅದೀನ ಒಂದು ರೀತಿಯಲ್ಲಿ ನನಗೆ ಟ್ರೀಟ್ಮೆಂಟ್ ಮಾಡಿದ್ರು ಸಾಹೇಬ್ರು. ನನಗೆ ಯಾವತ್ತೂ ನನಗೆ ಸರ್ ಅನ್ಲಾರ್ದ ಅಥವಾ ಸಾಹೇಬ್ರು ಅನ್ಲಾರ್ದ ಒಂದಿನೂ ಮಾತಾಡಿಲ್ಲ ಅವರು. ಅದಕ್ಕೆ ಸಾಹೇಬರಿಗೆ ನನಗೆ ಆ ರೀತಿ ನನಗೆ ಗೌರವ ಕೊಟ್ಟು ಅತಿ ನನಗೆ ಏನೇ ಒಂದು ನಾ ಹಲವಾರು ಇಲಾಖೆ ನಾವು ತಪ್ಪು ತಡೆಗಳು ಮಾಡ್ತಿರ್ತೀವಿ. ನಾನು ಹಲವಾರು ತಪ್ಪು ತಡೆಗಳು ಮಾಡಿದ್ರು ಸಾಹೇಬರು ನನ್ನ ಯಾವುದೇ ರೀತಿಯಿಂದ ಮನಸ್ಸಿಗೆ ಹಚ್ಕೊಳ್ಳಾರ್ದೇನೆ ನನಗೆ ಮಾರ್ಗದರ್ಶನನ ಅತಿ ನಯ ವಿನಯದಿಂದ ಯಾವ ರೀತಿ ತಿಳಿಸಿ ಹೇಳ್ಬೇಕು ಆ ರೀತಿ ನನಗೆ ತಿಳಿಸಿ ಹೇಳಿ, ಇನ್ನು ಅಂದ್ರ ಇಲಾಖೆ ಒಳಗೆ ಕಲಿಯೋದು ಬಹಳ ಅಪಾರ ಇರ್ತೈತಿ. ಪಾದಗಳಿಗೆ ನಮಸ್ಕರಿಸಿ ಇಂದು ಬೀಳ್ಕೊಡುವ ಸಮಾರಂಭ ಹಾಗೂ ಒಂದು ಸ್ವಾಗತ ಸಮಾರಂಭದ ವೇದಿಕೆ ಮೇಲೆ ಆಸೀನಾಗಿರುವಂತಹ ಅಂದ್ರ ಸುಮಾರು ನಮ್ಮ ತಾಳಿಕೋಟೆಯಲ್ಲಿ 2 ವರ್ಷ ಅಂದ್ರೆ 2023 ಜೂನ್ನಿಂದ ಇಲ್ಲಿವರೆಗೆ ಸುದೀರ್ಘವಾಗಿ 2 ವರ್ಷಗಳ ಸೇವೆಯನ್ನ ಸಲ್ಲಿಸಿ ಈಗ ವರ್ಗಾವಣೆಯಾಗಿ ಮತ್ತು
ಬರ್ರಿ ಸರ್.
ಮತ್ತೆ ಯಾರು ಈ ಹಾಕ್ಬಿಡ್ರಿ, ಮತ್ತೆ ಯಾರು ಈ ಹಾಕ್ಬಿಡ್ರಿ.
ಯಾರು ಹಾಕತ್ತಾರೆ? ಎಲ್ಲಿ ರೀ? ದಾದಾ, ಆ ಕಡೆಯಿಂದ ದಾದಾ. ನೀವು ಆ ಕಡೆ ಬರ್ರಿ. ಸಿದ್ದು ಜಾಸ್ತಿ ತೋಡಿ. ದಾದಾ, ಈ ಕಡೆ ನೋಡ್ರಿ.
ರಾಮನಗೌಡ ಸಂಕನಾಳ್ PSI ಸಾಹೇಬರು ನೂತನವಾಗಿ ಠಾಣೆಗೆ ಬಂದಂಥ PSI Shrimati ಜ್ಯೋತಿ ಕೋತ್ ಊರಿನ ಸಂಘಟನೆಯಿಂದ, ಊರಿನ ಮುಖಂಡರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಪೊಲೀಸ್ ಠಾಣೆಯ ಅಪರಾಧ ವಿಭಾಗದ PSI RS Bhangi sir ಅವರು ಮಾತನಾಡಿದರು ಮತ್ತು ಪೊಲೀಸ್ ಠಾಣೆಯ ಸ್ಟಾಫ್ ಸಿದ್ದನಗೌಡ ದೊಡಮನಿ, ML Patel, Parashuram Dodamani, DH Bagewadi, ಹಲವಾರು ಪೊಲೀಸ್ ಠಾಣೆಯ ಸಿಬ್ಬಂದಿ ವರ್ಗದವರು ಮತ್ತು ಗೃಹ ರಕ್ಷಕ ದಳದ ಸಿಬ್ಬಂದಿ ವರ್ಗದವರು, ಊರಿನ ಮುಖಂಡರು ನದೀಂ ಕಡು, ಶೌಕತ್ ಲಾವರಿ, ಹಲವಾರು ಆಟೋ ಸ್ಟ್ಯಾಂಡಿನ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಆಗಮಿಸಿದಂತ ಶ್ರೀಮತಿ ಜ್ಯೋತಿ ಕೋತ್ ಅವರಿಗೆ ನಮ್ಮ ಠಾಣೆಯ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ ಅವರನ್ನ ನಾವೀಗ
ವರದಿ DMS voice, Talikote.